ಮಧ್ಯರಾತ್ರಿಲಿ ಹೈವೇ ರೋಡಲ್ಲಿ ಒಂಟಿ ಹುಡುಗಿ ಬರ್ತಾ ಇದ್ದಾಳೆ. ಬರ್ತಾ ಹಾ ಏನೋ ದಾಡ್ತಿಲ್ಲ ಮರೆ ಇಲ್ಲಿ, ಏನೋ ದಾಡ್ತಿಲ್ಲ ಮರೆ ಇಲ್ಲಿ. ಹಾ ಏನೋ ಇಂಥವಕ್ಕೆಲ್ಲ ಅಂಜು ಮಕ್ಕಳೇ ಅಲ್ಲ ನಾವು. ಏನಾರ ಆಗಲ್ತ ಮದುವೆ ಆಗಿ ಮನ್ಯಾಗಿರೋ ವಯಸ್ಸ ಹೊಲಕ್ಕ ಪಲಕ ಕಳಿಸ್ತಾರ ನಮ್ಮನ್ನ. ಮನ್ಯಾಗ ಮದ್ವೆ ಮಾಡ್ಬೇಕಂತ ಕರಿ, ಆದ್ರ ಕನ್ಯಾಣ ಸಿಗಲ್ಲ. ಮನಿ ಮನಿ ಕನ್ಯಾ ಮನಿ ಬಾಮ ಮನಿ ಲಕ್ಕ ಜಿಂಗ್ಲಕ್ಕ ಜಿಂಗ್ಲಕ್ಕ ಜ ಕನ್ಯಾ ಮನಿ
ಏ ಕನ್ಯಾಮಣಿ, ಏ ಕನ್ಯಾಮಣಿ,
ಕನ್ಯಾ ಮನಿ. ಯಾರೋ ಒತ್ತರಾತಾರ ರುಮಾರೇ ನನ್ನಲ್ಲಿ.
ಏ ಕನ್ಯಾಮಣಿ, ಕನ್ಯಾಮಣಿ ಅಂತೇಳು. ಮನಿ ಮನಿ ಕನ್ಯಾ ಬೇಕಾಗ ಕನ್ಯಾಮಣಿ ಕನ್ಯಾಮಣಿ ಅಂತೇಳ.
ಹಾಡಾಡಕತ್ತೇನ್ರಿ, ಹಾಡಾಡತ್ತೇನ್. ಎಲ್ಲಿದಿರಿ ನೀವು?
ಏ ತಮ್ಮ, ನಾವು ನಿನ್ ಕಣ್ಣಿ ಕಾಣುದಿಲ್ಲ, ನಿನ್ ಕಣ್ಣಿ ಕಾಣುದಿಲ್ಲ.
ಎಲ್ಲಿದಿರಿ? ಎಲ್ಲಿ
ಆದ್ರೂ ನೋಡಲ್ಲಿ ಮುಂದೆ ದಿಟ್ಟಿಸ್ ನೋಡು, ಕತ್ತಿ ಮೇಲೆ ಕುಂತೀವಿ, ಇಬ್ರದೀವಿ, ಒಬ್ರದ್ ಇಬ್ರದೀವಿ ಇಬ್ರದೀವು ನೋಡು.
ಎಲ್ಲಿ ಎಲ್ಲಿ ಎಲ್ರಿ?
ಕಾಣುವಲಿವ, ಇನ್ನ ಕಾಣುವಲಿವ?
ಇಲ್ಲ ಕಾಣವಲ್ರಿ.
ಏ ಅಂಜಾಕತ್ತಿ ಯಾಕಟ್ಟ ನಮ್ಕಿಂತ ಅಂಜ್ ಬರ್ಕದ್ಯಾ ನೀನು?
ಯಪ್ಪ, ಯಾರನ್ನ ಅಂದಂಗಿಲ್ಲ ಖರೇನೆ.
ಏನ್ ಮತ್ತೆ ಅಂಜ ಹಂಗ್ಯಾಕ್ ಮಾಡಕತ್ತಿ, ಓಡಾಡಕತ್ತಿಲ್ಲ?
ಕಾಣವಲ್ರಿ ನಾ ನೀವು ನೋಡಾಕತ್ತೇನೆ.
ಅಲ್ಲ ಕಾತು ನೋಡು ನೋಡು ನೋಡು.
ಎಲ್ಲಿ ಕಾಣವಲ್ರಿ ನೀವು?
ಹಾ ನೋಡು, ಈ ಸಲ ಎಡಕ್ ನೋಡು, ಎಡಕ್ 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 ಎಡ ಆತ ಎಡ ಆತ.
ಓ ಹಣ್ಣುಗೊಡ್ರಿ, ಇಬ್ರು ಇದ್ರಿ ಕಾಣಕತ್ತೀರಿ, ಕಾಣಕತ್ತೀರಿ, ಇಬ್ರು ಇದಿರಿ. ಓ ಇಬ್ರು ಇದಿರ್ಲಾ, ಇಟೋ ಮಟ ಕಾಣಲಿಲ್ಲ ನೀವು ನಮಗ.
ಓ ಇಲ್ಲ, ನೀವು ಕಾಡುವ ನೀವು ನೋಡ. ಹಾ ನಾವ ಕರ್ದದ್ದೀನಿಲ್ಲ, ಮನಿ ಮನಿ ಕನ್ಯಾ ಮನಿ ಅಂತಿಲ್ಲ, ನಾವ ಕರ್ದಿದ್ದೀನಿ. ಬಾ ಇಲ್ಲಿ, ಬಾ ಬಾ. ಹಾ
ಆತ್ ಬಿಡ್ರಿ, ನಾನ್ ಎದಕ್ ಕರ್ದಿರಿ ನೀವು? ಎದಕ್ ಕರ್ದಿರಿ ನಾನು?
ಏ ಅಂಜಾಕ್ ಹೋಗ್ಬೇಡ, ಅಷ್ಟಕ್ ಅಂದಾಕತ್ತಿ.
ಅಂಜುದಿಲ್ಲ, ಮೀಸಿ ಹೊತ್ತು ಗಣಸದಲ್ಲ, ಅಂಜುದಿಲ್ಲ.
ಹಾ ಅಂಜುದಿಲ್ಲ ಮತ್ತೆ ಯಾಕೆ ಹಂಗ್ಯಾಕ್ ಮಾಡಿದ್ನಿ? ಏ ಬೊಮ್ಮ ಮನಿ ಬಾಯ್ಲ್ ಅಂತ ಕರೆದ್ರ.
ಹಂಗ ಅಂದ್ ನಾನು, ಹಂಗ ಮಾಡೀನಿ ನಾನು. ಆತು ಬಿಡಿ, ನೀವ್ ಯಾಕೆ ಇಲ್ಲಿ ನಿಂತಿರಿ ಇಲ್ಲಿ?
ಏ ಬಾಯ್ಲಿ ಹೇಳ್ತಿ ಬಾಯ್ಲಿ, ಮತ್ತ ಅತ್ತ ಯಾಕೆ ಹೋಗಿತ್ತ ಬಾಯ್ಲಿ?
ಯಾಕ ಹೇಳ.
ಹಾ ಇತ್ತಾಗ ಯಾಕೆ ನಿಂತೀವಿ ಗೊತ್ತೈತೇನ? ನಾವ ಇಲ್ಲಿ ಮ್ಯಾಲ ಗುಡ್ದಾಗ ನಮ್ಮ ಅವನ ಮನಿ, ಇವ್ರ ಮಾವನ ಮನಿ ಐತಿ. ನಮ್ಮ ಮಾವಗೊಂದು ಮಗಳೈತಿ, ಇವ್ರ ಮಾವಗೊಂದು ಮಗಳೈತಿ. ನಾವು ಮದ್ವೆ ಆಗಾಕ ಹೊಂಟಿವಿ ಅಲ್ಲಿ. ಮದ್ವಿ ನಾವು ಮನಿ ಹೋಗಾಕ ನಾವ್ ಅಲ್ಲಿಗೆ ಹೊಂಟಿವಿ ಈಗ.
ಮಾವನ ಮಕ್ಳು ಮದುವೆ ಹಾಕೋಕ್ ನಿಂತೀರಿ, ಇಲ್ಯಾಕ ನಿಂತಿರಿ ಮತ್ತ?
ಯಪ್ಪ, ಅದೊಂದು ದೊಡ್ಡ ಕತೆ ಐತು. ಹೋಗ್ಬೇಕತ್ತು ಹೋಗ್ಬೇಕತ್ತೀವ. ನಮಗ ಅಂಜಿಕ್ ಬರಾಕತ್ತೈತಿ, ಅಂಜಿಕೆ.
ಏ ಹುಚ್ಚಿಕೊಡ್ರಿ, ಇಬ್ರದಿರಿ ಅನ್ಸ್ತೀರಿ.
ಹೂನಪ್ಪ, ಇಲ್ಲೇನೋ ದೆವ್ವಗಳದಾವಂತ ಈ ಆದ್ಯಾಗ, ಅದಕ್ಕೆ ಅಂಜಿಕ್ ಬರಾಕತ್ತೈತಿ ಇಬ್ಬರಿಗೆ ಹೋಗಾಕ. ಒಂದ್ ಕೆಲಸ ಮಾಡ್ತೀಯ, ನಮ್ಮ ಹಿಂಬಾಲೆ ಧೈರ್ಯ ಸಂಬಂಧ ನೀನು ಬಂದಿ, ನಮ್ಮಿಬ್ಬರು ಮದುವೆ ಮಾಡಿದ ಪುಣ್ಯ ನಿನಗ್ ಬಂದ. ನಿಂದು ಮದುವೆ ಆಗ್ಲಿತ್ತಿ, ನಿನಗೂ ಕನ್ಯಾಶಕ್ ಮದುವೆ ಆಗ್ಬೋದ. ಬರ್ತಿ ನಮ್ಮ ಹಿಂಬಾಲೆ? ನಮ್ಗಿಬ್ಬರಿಗೆ ಅಂಜಿಕ್ ಬರತೈತಿ, ಬರ್ತಿ?
ಮುಂಬಾಲೆ ಬರ್ತೇನೆ, ನೀವು ಅಂಜುದಿಲ್ಲ ನಾ ಬಂದ್ರ.
ಅಂಜುದ್ರಪ್ಪ, ನಮ್ಮ ಹಿಂಬಾಲೆ ಬರ್ತಿರ್ಲ ನೀನು?
ಹಾ ಬರ್ತೇನೆ ಬರ್ತೇನೆ, ನಡ್ರಿ ಹೋಗುಣು.
ಹಾ ಹೋಗುಣ್ರಿ.
ಬರ್ರಿ ಹೋಗುಣು ಬರ್ರಿ.
ಬನ್ನಿ. ಫುಲ್ ದೆವ್ವ ಅಂತ ಅಲ್ಲ.
ಹ್ಞೂ
ಓ ಅವ ಓ ಬಾರು, ಓ ಕಟ್ ಬಾ, ಬರ್ತಾನಲ್ಲ ಬಾನಿ, ಅವಲ್ಲಿ ಬಂದು ಬಂದು ಕೂಡ್ತಾನ.
ಹ್ಞೂ
ಹಾ ಹೋಗೋಣ.
ಇಬ್ರು ಇದೀರಿ ನೀವು, ಇಷ್ಟ ಅನ್ಸ್ತೀರಿ? ಹಾ ಈ ಅವ ಇದ್ದಲ್ಲೋ ಇನ್ನೊಂದು ನನ್ನ ಹೆಗಲ ಮೇಲೆ ಕೈ ಹಾಕಿದ್ದ ಅವ, ಅವ ನನ್ನ ಹೆಗಲ ಮೇಲೆ ಕೈ ಹಾಕಿದ್ದ. ನೀ ಯಾವಾಗ ಬಂದಿ? ಹಾ
ಏ ನಾನಾದ್ರು ಎಲ್ಲಿ ಅದ್ರ ಬದಲಾಗಿ ನಾನೇ ಅದನ್ನ ಅವೆಲ್ಲ ಅದಾನ. ನೀ ಏನ್ ಹೇಳಕತ್ತೀವೋ ಅವೆಲ್ಲ ಅವ ಇನ್ನು ಹಿಂದ ಅದಾನ, ನಾನೇ ಅದನ್ನ ಎಷ್ಟೊತ್ತರ ಆದ್ರು.
ಅವ ನೀ ಹೆಂಗ ಬಂದಿ ಇಲ್ಲಿ?
ಏ ಲಾಲೋ ಮಾರಾಯ,
ಏನು ಗೊತ್ತಾಗಲ್ಲ ಹಂಗತ್ತಲ್ಲ ಬರೇ. ಈ ನಾಣ ಅದನಂತಿ ಮತ್ ಬದಲಿ ಅದಲ್ವ?
ಏ ಲಾಲ ಅದ್ರ ನೋಡು, ಚಂದ ಕಂತ ನೋಡು.
ಹ್ಮ್
ಇಲ್ಲ ಅವ ಅಲ್ಲೇ ಹೋಗ್ಯಾನ, ಕಾಣುವಲ್ಲ ಕಣ್ಣಿಗೆ ಇಟ್ಟು ದೊಡ್ಡ ಬಂದನ. ಆ ಏ ಇಬ್ರು ಕೂಡಿ ಅದೀವು ನಾವೆಲ್ಲಿ ಅವ ಯಾವಾಗ ಬಂದದಿ ಏನೋ ನೀನು.
ಬರ್ರಿ ಹೋಗುಣು ನಿಮ್ಮ ಅವನ ಮನೆ ಕಡೆ ಬರ್ರಿ ಬರ್ರಿ.
ಬಂದಿ ನಿಂದ್ರು, ಬಂದಿ ನಿಂದ್ರು, ಬಂದಿ ನಿಂದ್ರು.
ಅಯ್ಯೋ ಅವೆಲ್ಲಿ ಹೋದ?
ನೀವು ಅಲ್ಲಿ ಹೋಗ್ಯಾನ, ಬರ್ತಾನ ಬರ್ತಾನ ಬರ್ತಾನ, ಹೋಗ್ಯಾನ ಬರ್ತಾನವ, ಬರ್ತಾನ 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 ಬರ್ತಾನ, ಅಲ್ಲಿ ಹೋಗ್ಯಾನ ಬರ್ತಾನ.
ಹ್ಮ್ ಹ್ಮ್ ಅಲ್ಲಿ ಹೋಗ್ಯಾನು ಬರ್ತಾನು.
ಹಾ ನಿಂದ್ರು,
ಬರ್ ಮತ್ತ ಬದಲಿ ಆದ್ರೆ ಮಾರ್ಯ
ಬದ್ಲೇ ಆಗಿಲ್ಲ ನಾನಾದನ ಬದ್ಲೇ ಆಗಿಲ್ಲ, ನಾನಾದನ ಹೊಡಿದ್ಲೆ, ನಾನಾದನ ಬದ್ಲೇ ಆಗಿಲ್ಲ.
ಇರುವಲ್ತ ಕಲ್ಪ. ಬಾ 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 ಬಾ
ಬನ್ನಿ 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 ನಿಂದ್ರ, ಬನ್ನಿ ನಿಂದ್ರ. ಹೋಗ್ಲಲ್ಲಿ ಹೋಗ್ಲಲ್ಲಿ.
ಬಾ ಬಾ. ಅವ ಇಲ್ಲಿ ಹೋದ? ಅಯ್ಯೋ ಅವೆಲ್ಲಿ ಹೋದು?
ಅವೆಲ್ಲ ಇವೆಲ್ಲ ಹೋದಲ್ ಬೇಡ. ನಾನು ಅದನ್ನ ಏ ನಡಿ ಹೋಗು ನಡಿ. ನಾನು ಹೆಂಗಡ ಮೇಕ ಯಾಕೊಂಡ್ ಬಂದಿ? ಅವ್ ನಾವು ಮೀವ್ ಅಂತೀರ, ನೀ ಏಟಾರ ಅಂತೀವೋ ನಾವು ಅನ್ಸತ್ತೀವೋ ಅಂದ್ರೆ ನಮ್ಕಿಂತ ಅಂಜ್ಬರ್ಕದಿಲ್ಲ. ಬಾ ಹೋಗುಣ ಹೋಗುಣ ಬಾ, ಹೋಗುಣ ಹೋಗುಣ ಬಾಪ ಹೋಗುಣ ಬಾ.
ಬಾ ಅವ್ ಬರ್ಲಿಲ್ಲಲ್ಲ.
ಬರ್ತಾನ ಬಾ, ಮುಂದ್ ಬಂದ ನಮ್ಮನ್ನ ಕೂಡ್ತಾನವ, ಮುಂದ್ ಕೂಡ್ತಾನ ಬಾ.
ಬಾ ಬಾರ್ ಬಾರ್.